Hello friends, sukum adigi Mane ಗೆ ಸ್ವಾಗತ. ಇವತ್ತು ನಾನು ಉತ್ತರ ಕರ್ನಾಟಕ ಸ್ಪೆಷಲ್ ಕಟ್ಟಿನ ಸಾರು, ಅಂದರೆ ನಾವು ಒಬ್ಬಟ್ಟು ಸಾರು ಹಾಗೆ ಹೋಳಿಗೆ ಸಾರು, ಈ ಥರ ಹಬ್ಬಗಳಲ್ಲೆಲ್ಲ ನಾವು ಹೋಳಿಗೆ ಮಾಡ್ಬೇಕಂದ್ರೆ ಬೇಳೆ ಎಲ್ಲ ಕುದಿಸಿಬಿಟ್ಟು ಅದ್ರದ್ದೇನು ಕಟ್ಟಿರುತ್ತಲ್ಲ ಆ ಕಟ್ಟನ್ನು ತೆಗೆದಿಟ್ಕೊಂಡ್ಬಿಟ್ಟು ಆ ಸಾರನ್ನು ಯಾವ ಥರ ಮಾಡೋದಂತ ಹೇಳ್ತಾ ಇದ್ದೀನಿ. ಇನ್ನೇನು ಹಬ್ಬಗಳು ಸಾಲು ಸಾಲಾಗಿ ಬರ್ತಾ ಇದೆ ಅಲ್ಲ, ಹಾಗಾಗಿ ಈ ಕಟ್ಟಿನ ಸಾರು ಯಾವ ಥರ ಮಾಡೋದಂತ ಇವತ್ತು ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಮೊದಲಿಲ್ಲಿ ಒಂದು ಪ್ಯಾನ್ಗೆ ಇಲ್ಲಿ ನಾನು ಒಂದು ಎರಡು ಇಂಚಿನಷ್ಟು ಚಕ್ಕೆ ಹಾಕ್ತಾಯಿದ್ದೀನಿ. ಹಂಗೆ ಐದರಿಂದ ಆರು ಲವಂಗ ಹಾಕೋತಾ ಇದ್ದೀನಿ. ಅದ್ರ ಜೊತೆ ಒಂದು ಎರಡು ಏಲಕ್ಕಿ ಹಾಕೋತಾ ಇದ್ದೀನಿ. ಇವೆಲ್ಲ ನಾವು ಕಟ್ಟಿನ ಸಾರಿಗೆ ಮಸಾಲೆ ಸಾಮಾನು ಹುರ್ಕೋಬೇಕಾಗತ್ತೆ. ಏಲಕ್ಕಿ ಹಾಕಿದ ಮೇಲೆ ಇವನ್ನ ಸ್ವಲ್ಪ ಕೈಯಾಡಿಸ್ಕೊಳ್ಳೋಣ. ಆಮೇಲೆ ಇದಕ್ಕೆ ನಾವು ಒಂದು ಸ್ವಲ್ಪ ಒಂದು ಎರಡು ಟೀ ಸ್ಪೂನಷ್ಟು ನಾನಿಲ್ಲಿ ಹವೀಜ್ ಕಾಳು ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು ಬೇರೆ ಯಾವುದೇ ಮಸಾಲೆ ಸಾಮಾನು ಹಾಕ್ತಾಯಿಲ್ಲ, ನಾನು ಇದೇ ಮಸಾಲೆ ಸಾಮಾನು ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ಒನ್ ಟೀ ಸ್ಪೂನಷ್ಟು ನಾನಿಲ್ಲಿ ಜೀರಿಗೆ ಹಾಕೋತಾ ಇದ್ದೀನಿ. ಜೀರಿಗೆ ಹಾಕಿದ ಮೇಲೆ ಇದನ್ನು ಸ್ವಲ್ಪ ಸಣ್ಣ ಉರಿಯಲ್ಲಿ ನಾವು ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಆಮೇಲೆ ತೆಗೆದಿಟ್ಕೊಂಡ್ಬಿಡೋಣ. ಇದಕ್ಕೆ ನಾವು ಒಂದು ಎರಡು ಗಡ್ಡೆಯಷ್ಟು ನಾನಿಲ್ಲಿ ಬೆಳ್ಳುಳ್ಳಿ ಹಾಕ್ಕೋತಾ ಇದ್ದೀನಿ. ಬೆಳ್ಳುಳ್ಳಿಗೆ ಸ್ವಲ್ಪ ನಾನಿಲ್ಲಿ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಇದು ಅವೆಲ್ಲ ಮಸಾಲೆ ಸಾಮಾನು ನಾನು ಡ್ರೈ ಆಗಿ ಹುರ್ಕೊಂಡಿದ್ದೀನಿ. ಇದು ಸ್ವಲ್ಪ ಎಣ್ಣೆಯಲ್ಲಿ ನಾವು ಕರಿಬೇಕಾಗುತ್ತೆ. ನೋಡಿ, ಈರುಳ್ಳಿ ಒಂದು ದೊಡ್ಡ ಈರುಳ್ಳಿನ ನಾನು ದೊಡ್ಡ ದೊಡ್ಡ ಪೀಸಾಗಿ ಕಟ್ ಮಾಡಿ ಇಲ್ಲಿ ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಕಲರ್ ಚೇಂಜ್ ಆಗುವವರೆಗೂ ಸ್ವಲ್ಪ ಹೊತ್ತು ಸಣ್ಣ ಉರಿಯಲ್ಲಿ ನಾವು ಇದನ್ನು ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಈ ಬೆಳ್ಳುಳ್ಳಿ ಈರುಳ್ಳಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಅದ್ರ ಜೊತೆ ನಾನಿಲ್ಲಿ ಒಂದು ಎಂಟು ಮೆಣಸಿನ್ಕಾಯಿ ಹಸಿ ಮೆಣಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ. ಹಸಿ ಮೆಣಸಿನ್ಕಾಯಿ ಇಷ್ಟ ಇಲ್ಲದೆ ಇರೋರು ಒಣ ಖಾರನ ಹಾಕ್ಕೋಬೋದು, ಒಣ ಮೆಣಸಿನ್ಕಾಯಿನ ಹಾಕ್ಕೋಬೋದು. ಈ ಕಟ್ಟಿನ ಸಾರಿಗೆ ನಾವು ಹಸಿ ಮೆಣಸಿನ್ಕಾಯಿ ಹಾಕೋದ್ರಿಂದ ಇದ್ರ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಈ ಥರ ಮಾಡ್ಕೊಂಡು ನೋಡಿ. ಹಸಿ ಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ನೋಡಿ ಈ ಥರ ಕಲರ್ ಚೇಂಜ್ ಆಗುವವರೆಗೂ ಚೆನ್ನಾಗಿ ನಾವು ಎಣ್ಣೆಯಲ್ಲಿ ಕರ್ಕೋಬೇಕಾಗತ್ತೆ. ಅಂದರೆ ಇದು ಸಾರು ತುಂಬಾ ರುಚಿಯಾಗಿರುತ್ತೆ. ನೋಡಿ, ಈ ಥರ ಕಲರ್ ಚೇಂಜ್ ಆಗುವವರೆಗೂ ಹುರ್ಕೊಂಡಿದ್ಮೇಲೆ ಇದಕ್ಕೆ ನಾವು ಸ್ವಲ್ಪ ಕೊ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಳ್ಳೋಣ. ಕರ್ಬೇವಿನ ಸೊಪ್ಪು ಹಾಕಿದ ಮೇಲೆ ಅದನ್ನು ಇದ್ರ ಜೊತೆ ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ನೋಡಿ, ಅದು ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೂ ಸ್ವಲ್ಪ ಹುರ್ಕೊಳ್ಳೋಣ. ಇದ್ರ ಜೊತೆ ನಾನಿಲ್ಲಿ ಸಣ್ಣಗೆ ತುರ್ಕೊಂಡಿರುವಂತಹ ಒಣ ಕೊಬ್ಬರಿ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡಿದ್ಮೇಲೆ ಇದನ್ನು ಚೆನ್ನಾಗಿ ಕೈಯಾಡಿಸ್ಕೊಳ್ಳೋಣ. ಒಣ ಕೊಬ್ಬರಿ ಲಾಸ್ಟ್ ಹಾಕ್ಕೋಬೇಕಾಗತ್ತೆ, ಯಾಕಂದರೆ ಇದು ಮೊದಲು ಹಾಕಿಬಿಟ್ರೆ ಹೊತ್ತೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದನ್ನು ಒಣ ಕೊಬ್ಬರಿ ಸ್ವಲ್ಪ ಕೊನೆಯಲ್ಲಿ ಹಾಕ್ಕೊಂಡು ಹಾಗೆ ಸ್ವಲ್ಪ ಇದ್ರ ಜೊತೆ ಇದನ್ನು ಸ್ವಲ್ಪ ಹುರ್ಕೊಳ್ಳೋಣ. ನೋಡಿ, ಇದೆಲ್ಲನೂ ಸ್ವಲ್ಪ ನಾವು ಎಣ್ಣೆ ಹಾಕಿ ಹುರ್ಕೋಬೇಕಾಗತ್ತೆ.
ಈ ಥರ ನಾವು ಹಬ್ಬಗಳಲ್ಲೆಲ್ಲ ಹೋಳ್ಗೆ ಮಾಡಿದಾಗೆಲ್ಲ ಈ ಥರ ಕಟ್ಟಿನ ಸಾರು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ಸಾರು ಒಂದಿನ ಬಿಟ್ಟು ಎರಡು ದಿನ ನಾವು ಈ ಸಾರನ್ನು ಇಟ್ಕೊಂಡು ತಿನ್ಬೋದು. ಯಾಕಂದರೆ ಇದು ಜಲ್ದಿ ಹಾಳಾಗೋದಿಲ್ಲ. ಎಲ್ಲನೂ ನಾವು ಈ ಥರ ಎಣ್ಣೆಯಲ್ಲಿ ಕರಿದಿರೋದ್ರಿಂದ ನಮಗೇನಿದು ಸಾರು ಎರಡರಿಂದ ಮೂರು ದಿನ ಆದರೂ ಇಟ್ಕೋಬೋದು. ನೋಡಿ, ಈ ಥರ ಹುರಿದ ಮೇಲೆ ಇದು ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ. ತಣ್ಣಗಾದ ಮೇಲೆ ಇದನ್ನು ನಾವು ಒಂದು ಮಿಕ್ಸಿ ಜಾರ್ ತೊಗೊಂಡು ನಾವೇನು ಹುರಿದಿಟ್ಕೊಂಡಿರ್ತೀವಲ್ಲ ಮಸಾಲೆ ಸಾಮಾನು ಅದು ಹಾಕ್ಕೊಳ್ಳೋಣ. ಹಾಕ್ಕೊಂಡ್ಬಿಟ್ಟು ಇದು ಸ್ವಲ್ಪ ಸಣ್ಣಗೆ ಪೌಡ್ರ್ ಮಾಡಿಕೊಂಡು ಆಮೇಲೆ ನಾವೇನು ಎಣ್ಣೆಯಲ್ಲಿ ಕರಿದಿಟ್ಕೊಂಡಿರ್ತೀವಲ್ಲ ಈರುಳ್ಳಿ, ಬೆಳ್ಳುಳ್ಳಿ ಹಾಗೂ ಹಸಿಮೆಣಸಿನ್ಕಾಯಿ ಅದನ್ನು ಇದ್ರ ಜೊತೆ ಸೇರಿಸ್ಕೊಂಡ್ಬಿಟ್ಟು ಇದನ್ನು ಸ್ವಲ್ಪ ಸಣ್ಣಗೆ ರುಬ್ಕೊಂಬರೋಣ. ನೋಡಿ, ಸ್ವಲ್ಪ ಇದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ ನಾನು. ಉಪ್ಪಿನ ಜೊತೆ ನಾನಿಲ್ಲಿ ಒನ್ ಟೀ ಸ್ಪೂನಷ್ಟು ನಾನಿಲ್ಲಿ ಅರ್ಶಿಣ ಪುಡಿ ಹಾಕ್ಕೋತಾ ಇದ್ದೀನಿ. ಅರ್ಶಿಣ ಪುಡಿ ಹಾಕ್ಕೊಂಡಿದ್ಮೇಲೆ ಇದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ಇದನ್ನು ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ನೋಡಿ ಈ ಥರ ಸಣ್ಣಗೆ ರುಬ್ಕೊಂಬಂದ್ಮೇಲೆ ಇದಕ್ಕೆ ನಾವು ನೋಡಿ ಈ ಥರ ಬೇಳೆ ಕಟ್ಟು ಹೋಳ್ಗೆ ಮಾಡೋಕ್ಕೆ ನಾವು ಬೇಳೆ ಕುದಿಸ್ಕೊಂಡಿರ್ತೀವಲ್ಲ ಆ ಕಟ್ಟನ್ನು ಈ ಥರ ತೆಗೆದಿಟ್ಕೊಂಡ್ಬಿಡೋಣ. ಇವಾಗ ನಾನು ಒಗ್ಗರಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿಬಿಟ್ಟು ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಸಾಸಿವೆ ಹಾಕ್ಕೋತಾ ಇದ್ದೀನಿ. ಸಾಸಿವೆ ಹಾಗೂ ಅದ್ರ ಜೊತೆ ಒನ್ ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಜೀರಿಗೆ ಹಾಕ್ಕೋತಾ ಇದ್ದೀನಿ. ಸಾಸಿವೆ ಜೀರಿಗೆ ಚಟಪಟ ಅಂದಮೇಲೆ ಇದಕ್ಕೆ ಒಂದೆರಡು ಒಣ ಮೆಣಸಿನ್ಕಾಯಿನ ನಾನಿಲ್ಲಿ ಮುರಿದ್ಬಿಟ್ಟು ಹಾಕ್ಕೋತಾ ಇದ್ದೀನಿ. ಹಾಗೆ ಇದ್ರ ಜೊತೆ ಒಂದಿಷ್ಟು ಕರ್ಬೇವಿನ ಸೊಪ್ಪನ್ನು ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಗ್ಗರಣೆ ಕರ್ಬೇವಿನ ಸೊಪ್ಪು ಹಾಕಿದ ಮೇಲೆ ಇದಕ್ಕೆ ಒಂದಿಷ್ಟು ನಾನು ಹಿಂಗೆ ಹಾಕ್ಕೋತಾ ಇದ್ದೀನಿ. ಈ ಬಿಸಿ ಎಣ್ಣೆ ಇದ್ದಾಗ ಇದಕ್ಕೆ ನೋಡಿ ಈ ಥರ ಸ್ವಲ್ಪ ಹಿಂಗೆ ಹಾಕೋದ್ರಿಂದ ಫ್ಲೇವರು ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಸ್ವಲ್ಪ ಹಿಂಗೆ ಹಾಕ್ಕೋತಾ ಇದ್ದೀನಿ. ಹಿಂಗೆ ಹಾಕಿದ ಮೇಲೆ ನಾವೇನು ಹುಣಸೆಹಣ್ಣು ರಸ ನೀರಲ್ಲಿ ನೆನೆಸ್ಬಿಟ್ಟು ರಸ ಮಾಡಿ ಇಟ್ಕೊಂಡಿರ್ತೀವಲ್ಲ, ಆ ಹುಣಸೆಹಣ್ಣು ರಸನ ಈ ಕಟ್ಟಿನ ಸಾರಿಗೆ ನಾವು ಈ ಹುಣಸೆಹಣ್ಣು ರಸ ಕಂಪಲ್ಸರಿ ಹಾಕಬೇಕಾಗುತ್ತೆ. ಟೊಮೆಟೊ ಹಣ್ಣು ಅದೆಲ್ಲ ಹಾಕೋದಿಲ್ಲ ನಾವು ಈ ಕಟ್ಟಿನ ಸಾರಿಗೆ. ಟೊಮೆಟೊ ಹಣ್ಣು ಹಾಕಿದರೆ ಸಾರು ನಮ್ಗೆ ಎರಡು ಮೂರು ದಿವ್ಸ ಇಟ್ಕೊಂಡು ಇಟ್ಕೊಳಕ್ಕಾಗಲ್ಲ. ಹಾಗೆ ಅದ್ರ ಜೊತೆ ನಾವೇನು ರುಬ್ಕೊಂಡಿರ್ತೇವಲ್ಲ ಆ ಮಸಾಲಾನ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ನಾನಿಲ್ಲಿ ಕೈಯಾಡ್ಸ್ಕೊತಾ ಇದ್ದೀನಿ. ನೋಡಿ, ಈ ಥರ ಮಸಾಲ ರುಬ್ಬಿದ್ದು ಹಾಕಿದ ಮೇಲೆ ನಾವು ಅದೇ ಜಾರಿಗೆ ಸ್ವಲ್ಪ ನೀರು ಹಾಕಿಬಿಟ್ಟು ಹಾಕ್ಕೋಬೇಕಾಗತ್ತೆ. ಅಂದ್ರೆ ಅದರಲ್ಲಿರೋ ಎಲ್ಲ ಮಸಾಲಾನ ಇದಕ್ಕೆ ಸೇರಿಸ್ಕೊಂಡಂಗೆ ಆಗುತ್ತೆ. ನೋಡಿ, ಈ ಥರ ಚೆನ್ನಾಗಿ ಇದು ಎಣ್ಣೆ ಸ್ವಲ್ಪ ಎಣ್ಣೆ ಬಿಡುವವರೆಗೂ ಕುದಿಸ್ಕೋಬೇಕಾಗತ್ತೆ. ಇದನ್ನು ಒಂದು ಐದು ನಿಮಿಷ ನಾವು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಹಾಗೆ ನೋಡಿ, ನೀರು ನಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೋಬೋದು. ನಾನಿಲ್ಲೇನು ಬೇಳೆ ಕುದಿಸಿರೋ ಕಟ್ಟು ಇಟ್ಕೊಂಡಿರ್ತೀವಲ್ಲ ಆ ಕಟ್ಟನ್ನು ಸೇರಿಸ್ಕೋಬೇಕಾಗತ್ತೆ. ನೋಡಿ, ಈ ಥರ ನಾವು ಬೇಳೆ ಕುದಿಸ್ದಾಗೆಲ್ಲ ಈ ಥರ ಕಟ್ಟು ತೆಗೆದ್ಬಿಟ್ಟು ಸಾರನ್ನು ನಮ್ಗೆ ಎಷ್ಟು ಬೇಕಷ್ಟು ಕ್ವಾಂಟಿಟಿಯಲ್ಲಿ ನಾವು ನೀರು ಹಾಕ್ಕೋಬೋದು. ಇದು ಎರಡು ದಿವಸ ಮೂರು ದಿವಸ ಮಟನೂ ನಾವು ಇಟ್ಕೋಬೋದು. ಇದು ಏನು ನಮ್ಗೆ ಕೆಡೋದಿಲ್ಲ ಸಾಂಬಾರು. ಯಾಕಂದ್ರೆ ಇದಕ್ಕೆ ನಾವೆಲ್ಲ ಹುರಿದ್ಬಿಟ್ಟು ಹಾಗೆ ಫ್ರೈ ಮಾಡಿಬಿಟ್ಟು ಹಾಕಿರ್ತೇವಲ್ಲ ಎಲ್ಲ ಇದಕ್ಕೆ ಮಸಾಲಾನ. ಇಲ್ಲಿ ನಾನು ಒಂದಿಷ್ಟು ಕಡಲೆಬೇಳೆನ ಇಟ್ಕೊಂಡಿದ್ದೇನೆ. ಅದನ್ನು ಸ್ವಲ್ಪ ಮಿಕ್ಸರ್ಗೆ ಹಾಕ್ಕೊಂಬಿಟ್ಟು ಹಾಕ್ಕೊಳ್ಳೋಣ. ಹಾಕೋದ್ರಿಂದ ನಾವು ಸಾರಿನ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಮಾಡ್ಕೋಬೋದು, ಹಾಗೆ ಸ್ವಲ್ಪ ಗಟ್ಟಿಯಾಗುತ್ತೆ ಈ ಥರ ನಾವು ಬೇಳೆನ ರುಬ್ಕೊಂಬಿಟ್ಟು ಹಾಕೋದ್ರಿಂದ. ಇದು ಮಸಾಲೆ ಜೊತೆನೇ ರುಬ್ಬಿ ಹಾಕ್ಕೋಬೋದು. ನಾನಿಲ್ಲಿ ಸಪ್ರೇಟಾಗಿ ಇದನ್ನು ರುಬ್ಕೊಂಡು ಹಾಕ್ತಾಯಿದ್ದೀನಿ. ಈ ಬೇಳೆ ರುಬ್ಬಿ ಹಾಕಿದ ಮೇಲೆ ನಮ್ಗೆ ನೀರು ಎಷ್ಟು ಬೇಕಾಗುತ್ತೋ ಅಷ್ಟು ನಾವು ನೀರನ್ನು ಜಾಸ್ತಿ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಹಾಕೋದ್ರಿಂದ ಸ್ವಲ್ಪ ನಮ್ಗೆ ಸಾರು ಗಟ್ಟಿಯಾಗಿರುತ್ತೆ. ಇದು ತುಂಬಾ ರುಚಿಯಾಗಿರುತ್ತೆ ಈ ಕಟ್ಟಿನ ಸಾರು. ನಮ್ಮ ನಾವು ಹಬ್ಬದಲ್ಲಿ ಅಷ್ಟೇ ಈ ಸಾರನ್ನು ಮಾಡ್ಬೋದು. ಯಾಕಂದ್ರೆ ನಾವು ಬೇಳೆ ಕುದಿಸ್ಕೊಂಡಿರುವ ಕಟ್ಟಿಂದ ಈ ಸಾಂಬಾರು ಮಾಡೋಕ್ಕಾಗತ್ತೆ. ಹಾಗಾಗಿ ಇದನ್ನು ಸ್ವಲ್ಪ ನಾವು ಹಬ್ಬದಾಗೆಲ್ಲ ಮಾಡಿದಾಗ ಒಂದು ಎರಡು ದಿನಕ್ಕಾಗುವಷ್ಟು ಮಾಡಿ ಇಟ್ಕೊಂಡ್ಬಿಡ್ತೇವೆ. ಅಂದ್ರೆ ನಮ್ಗೆ ಎರಡು ದಿವಸವರೆಗೂ ಈ ಸಾರನ್ನು ನಾವು ಅನ್ನ ಜೊತೆನ ಈ ಸಾರನ್ನು ಊಟ ಮಾಡ್ಬೋದು. ನೋಡಿ, ಇದಕ್ಕೆ ರುಚಿಗೆ ತಕ್ಕಷ್ಟು ನಾನಿಲ್ಲಿ ಉಪ್ಪು ಹಾಕ್ಕೋತಾ ಇದ್ದೀನಿ. ಉಪ್ಪು ಹಾಕಿದ ಮೇಲೆ ನಮ್ಗೆ ನೀರು ಎಷ್ಟು ಬೇಕಷ್ಟು ನೋಡ್ಕೊಂಬಿಟ್ಟು ನೀರು ಹಾಕ್ಕೊಂಡು ಇದನ್ನು ಸ್ವಲ್ಪ ನಾವು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಇಲ್ಲಿ ನಾನು ಸ್ವಲ್ಪ ಬೆಲ್ಲ ಹಾಕ್ಕೋತಾ ಇದ್ದೀನಿ. ಬೆಲ್ಲ ಹಾಕ್ಕೊಂಡು ಸ್ವಲ್ಪ ನಾವು ಇದನ್ನು ಕುದಿಸ್ಕೋಬೇಕಾಗತ್ತೆ. ಒಂದು ಹತ್ತು ನಿಮಿಷ ಇದು ಚೆನ್ನಾಗಿ ಕುದ್ರೆ ನಮ್ಗೆ ಇದು ಸಾರು ಅನ್ನೋದು ನಮ್ಗೆ ಎರಡು ದಿವಸ ಇಟ್ಟು ಏನೂ ಆಗೋದಿಲ್ಲ. ಹಾಗಾಗಿ ಇದನ್ನು ನಾವು ಒಂದು ಎರಡು ಮೂರು ಸಾರಿ ಕುದಿಸ್ಕೋಬೇಕಾಗತ್ತೆ. ಎರಡು ದಿನ ಇಟ್ಕೋಬೇಕಂದ್ರೆ ನಾವು ಬೆಳಗ್ಗೆ ಮಾಡ್ಕೊಂಡ್ರೆ ರಾತ್ರಿನೂ ಒಂದು ಸಾರಿ ಕುದಿಸಿಟ್ಕೋಬೇಕಾಗತ್ತೆ. ನಾವು ಇದೆಷ್ಟು ನಾವು ಕುದಿಸಿ ಇಟ್ಕೋತೇವಲ್ಲ, ನಮ್ಗೆ ಅಷ್ಟು ಇದು ಸಾರು ಒಂದು ಎರಡು ದಿನ ಇಟ್ಕೊಳಕ್ಕೆ ನಮ್ಗೆ ಸಾಧ್ಯ ಆಗುತ್ತೆ. ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿರುವಂಥ ಕೊತ್ತಂಬರಿ ಸೊಪ್ಪು ಮೇಲೆ ಹಾಕ್ತಾಯಿದ್ದೀನಿ. ಇದಕ್ಕೆ ನಾವು ಯಾವುದೇ ರೀತಿ ಟೊಮ್ಯಾಟೊ, ಹಸಿ ಕೊಬ್ಬರಿ ಇದು ಏನು ಹಾಕ್ತಾಯಿಲ್ಲ. ಯಾಕಂದ್ರೆ ಇದು ಕಟ್ಟಿನ ಸಾರು ಒಂದೆರಡು ದಿನ ಇರಬೇಕಂತ ನಾನು ಇಲ್ಲಿ ಎಲ್ಲನೂ ಮಸಾಲಾನ ಹುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ನೋಡಿ ಯಾವ ಥರ ನಮ್ಮ ಕಟ್ಟಿನ ಸಾರು ಅನ್ನೋದು ರೆಡಿಯಾಗಿದೆ ಅಂತ, ಹೋಳ್ಗೆ ಸಾರು ಅಂತ ಹೇಳ್ತಾರೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.